ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸ್ತೇವೆ. ಬನ್ನಿರಿ, ಇವತ್ತು ನಿರೀಕ್ಷೆ ಕೊಡುವಂಥ ಆ ವಾಕ್ಯವು, ಆ ವಾಗ್ದಾನ ಏನೆಂಬುದನ್ನು ನಾವು ನೋಡೋಣ. ನಾವೆಲ್ಲರೂ ನಮ್ಮ ಸತ್ಯವೇದ ಪುಸ್ತಕವನ್ನು ಯೋಹಾನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತನೇ ವಾಕ್ಯ ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ಬಹುದು. ಹತ್ತು ಹತ್ತು ಯೋಹಾನ, the book of John chapter ten verse ten. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೋ ಅವುಗಳಿಗೆ ಜೀವವು ಇರಬೇಕಂತಲೂ ಅದು ಸಮೃದ್ಧಿಯಾಗಿ ಇರಬೇಕಂತಲೂ ಬಂದೆನು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಯಾವ ಉದ್ದೇಶಕ್ಕಾಗಿ ಬಂದನು ಎಂಬುದರಲ್ಲಿ ಅನೇಕ ಅರ್ಥಗಳು ಉಂಟು. ಅದರಲ್ಲಿ ಒಂದು ಅರ್ಥ ಅಥವಾ ಒಂದು ಉದ್ದೇಶ ಇಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಕ್ರಿಸ್ತನು ಸ್ವತಃ ಆತನು ಹೇಳ್ತಿದ್ದಾನೆ, I came to this world to give life and life in abundance. ನಾನು ಜೀವವನ್ನು ಕೊಡುವುದಕ್ಕಾಗಿ, ನಿಮಗೂ ನನಗೂ ಒಂದು ಹೊಸ ಜೀವವನ್ನು ಕೊಡುವುದಕ್ಕಾಗಿ. ಅದು ಬರಿದಾದಂಥ ಜೀವಿತವಲ್ಲ, ಅದು ಪರಿಪೂರ್ಣವಾದಂಥ ಜೀವಿತ, ಸಮೃದ್ಧಿಯಾದಂಥ ಜೀವಿತವನ್ನು ಕೊಡುವುದಕ್ಕಾಗಿ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಆತನು ಹುಟ್ಟಿದ, ಆತನು ಬಂದ ಎಂಬುದಾಗಿ ಈ ವಾಕ್ಯವು ಹೇಳ್ತದೆ. ಅದು ಮಾತ್ರವಲ್ಲ, ನಮ್ಮೆಲ್ರಿಗೂ ಒಬ್ಬ ವಿರೋಧಿ ಇದ್ದಾನೆ. ಅವನು ಏನು? ಅವನು ಸೈತಾನನು. ಅವನಿಗೆ ಇನ್ನೊಂದು ಹೆಸರು ಏನು? ಕಳ್ಳ. ಕಳ್ಳ ಯಾತಕ್ಕೆ ಬರ್ತಾನೆ? ಕದ್ದುಕೊಳ್ಳುವುದಕ್ಕೆ ಬರ್ತಾನೆ. ನಮ್ಮ ಸಂತೋಷ ಸಮಾಧಾನವನ್ನು ಕದ್ಕೊಳ್ಳೋಕೆ ಬರ್ತಾನೆ, ಕೊಯ್ಯುವುದಕ್ಕೆ ಬರ್ತಾನೆ, ಕುಟುಂಬದ ಸಮಾಧಾನವನ್ನು ಕೊಯ್ಯುವುದಕ್ಕೆ ಬರ್ತಾನೆ, ಹಾಳು ಮಾಡೋದಕ್ಕೆ ಬರ್ತಾನೆ, ಮನೆಯನ್ನು ಹಾಳು ಮಾಡೋದಕ್ಕೆ ಬರ್ತಾನೆ, ನೆಮ್ಮದಿಯನ್ನು ಹಾಳು ಮಾಡುವುದಕ್ಕಾಗಿ ಬರ್ತಾನೆ. ಆದರೆ ಯೇಸು ಕ್ರಿಸ್ತನು ಈ ಮೂರು ಕಾರ್ಯಗಳನ್ನೆಲ್ಲ ಇದನ್ನು ಸ್ಥಿರಪಡಿಸಿ, ಇದನ್ನು ಸರಿಪಡಿಸಿ ನಮಗೆ ಜೀವವನ್ನು ಕೊಡುವುದಕ್ಕಾಗಿ ಆತನು ಬಂದನು. ಸಹೋದರ ಸಹೋದರಿಯೇ, ಸೈತಾನನ ಕರದಲ್ಲಿ ಸಿಕ್ಕಿಕೊಂಡು ನೀವು ಹಾಳು ಬಿದ್ದಂಥ ಪಟ್ಟಣದ ಹಾಗೆ, ಹಾಳಾಗಿರುವಂಥ ಕುಟುಂಬ ಹಾಗೆ ಇದ್ದೀರಾ? ಇವತ್ತು ನಿಮ್ಮೆಲ್ಲರಿಗೂ ಒಂದು ಶುಭ ವರ್ತಮಾನ. ಒಂದು ವೇಳೆ ಯೇಸು ಕ್ರಿಸ್ತನು ಇವತ್ತು ನಿಮ್ಮೊಟ್ಟಿಗೆ ನೇರವಾಗಿ ಮಾತಾಡ್ತಿದ್ದಾನೆ. ನೀವು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಈ ಟಿ ವಿನಲ್ಲಿ ಇದನ್ನು ನೋಡ್ತಿರ್ಬೋದು. ನೇರವಾಗಿ ನಿಮ್ಮೊಟ್ಟಿಗೆ ಮಾತಾಡ್ತಿದ್ದಾನೆ. ಸೈತಾನನು ಕದ್ದುಕೊಂಡು, ಕೊಯ್ದು ಕೊಯ್ ಕೊಯ್ದು ಅವನು ಹಾಳು ಮಾಡಿದಂಥ ಎಲ್ಲ ಕಾರ್ಯಗಳನ್ನು ದೇವರು ಸರಿಪಡಿಸಿ ಪುನರ್ಸ್ಥಾಪಿಸಿ ಕಳೆದುಕೊಂಡವುಗಳನ್ನು ಹಿಂದಿರುಗಿ ಕೊಟ್ಟು ನಿಮಗೆ ಹೊಸ ಜೀವವನ್ನು ಕೊಟ್ಟು ಆ ಜೀವವು ಸಮೃದ್ಧಿಯಾಗಿರುವಂತೆ ದೇವರು ಒಂದು ನಿರೀಕ್ಷೆಯ ವಾಗ್ದಾನವನ್ನು ಕೊಡ್ತಿದ್ದಾನೆ. ನನ್ನ ಜೀವನ ಮುಗಿದೋಯ್ತು ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ಅಯ್ಯೋ, ಇನ್ನು ಮುಂದೆ ಬದುಕಿ ಏನು ಪ್ರಯೋಜನ ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ನಿಮಗೆ ಒಂದು ಶುಭ ವರ್ತಮಾನ. ಯೇಸು ಕ್ರಿಸ್ತನು ನಿಮಗೆ ಜೀವನವನ್ನು ಕೊಡಲು, ಒಂದು ಹೊಸ ಪ್ರಾರಂಭವನ್ನು ಕೊಡಲು, ಅದು ಸಮೃದ್ಧಿಯಾದಂಥ ಜೀವನವಾಗಿ ಮಾರ್ಪಡಿಸಲು ಯೇಸು ಕ್ರಿಸ್ತನಿಂದ ಸಾಧ್ಯ. ಮಾಡಬೇಕಾದದ್ದೆಲ್ಲ ಒಂದೇ ಕಾರ್ಯ, ಯೇಸುವೇ ನಾನು ನಿನ್ನನ್ನು ನಂಬ್ತೇನೆ, ನನ್ನ ಜೀವಿತದಲ್ಲಿ ಬಾ, ನನ್ನ ಹೃದಯದಲ್ಲಿ ಬಾ ಎಂಬುದಾಗಿ ಚಿಕ್ಕ ಪ್ರಾರ್ಥನೆ ಮಾಡುವುದಾದರೆ ಆತನು ಕೊಡುವಂಥ ಜೀವನ, ಸಮೃದ್ಧಿಯಾದಂಥ ಜೀವನ ನೀನು ಅನುಭವಿಸ್ತೀಯ ಸಹೋದರ ಸಹೋದರಿಯೇ. ಆದ್ದರಿಂದ ಭಯಪಡಬೇಡ, ಕಳೆದುಕೊಂಡವುಗಳ ಬಗ್ಗೆ ಚಿಂತಿಸಬೇಡ. ಈಗ ಈ ದಿನ ಯೇಸು ನಿನಗೆ ಹೊಸ ಪ್ರಾರಂಭವನ್ನು ಕೊಡಲು ಆತನು ಜೀವವುಳ್ಳ ದೇವರಾಗಿದ್ದಾನೆ. ಬನ್ನಿರಿ, ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪರಲೋಕದ ತಂದೆಯೇ, ಸೈತಾನನ ಕೈಯಲ್ಲಿ ಸಿಕ್ಕಿಕೊಂಡು ದೇವರೇ ಅನೇಕರ ಜೀವನ ಹಾಳಾಗಿ ಹೋಗಿದೆ ಸ್ವಾಮಿ. ಇವತ್ತು ನೀನು ನಮಗೆ ಒಂದು ನಿರೀಕ್ಷೆಯ ವಾಕ್ಯವನ್ನು ಕೊಡ್ತಿದ್ಯಾ ದೇವರೇ. ನೀವು ನಮಗೆ ಜೀವವನ್ನು ಕೊಡಲು ಬಂದೇ ಸ್ವಾಮಿ. ಅದು ಹೊಸ ಜೀವ ಸ್ವಾಮಿ, ಹೊಸ ಜೀವನ ಸ್ವಾಮಿ, ಸಮೃದ್ಧಿಯಾದಂಥ ಜೀವನ ಸ್ವಾಮಿ. ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರಿಗೆ ನೀನು ಅನುಗ್ರಹಿಸು ಸ್ವಾಮಿ. ನಿನ್ನ ನಾಮ ಇವರ ಮೂಲಕವಾಗಿ ಮಹಿಮೆ ಹೊಂದಲಿ. ಈಗೋ ಇವರು ನಿಮ್ಮನ್ನು ನೋಡಿ ಕರೀತಿದ್ದಾರೆ, ಯೇಸುವೇ ನನಗೆ ಸಹಾಯ ಮಾಡಿ ಎಂಬುದಾಗಿ ಹೇಳ್ತಿದ್ದಾರೆ. ನೀನೇ ಒದಗಿಸು, ನೀನೇ ಸಹಾಯ ಮಾಡು, ನೀನೇ ಆಶೀರ್ವದಿಸು. ಈ ದಿನ ಇವರಿಗೆ ಆಶೀರ್ವಾದವಾಗಿರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್, ಆಮೇನ್. ಯೋಹಾನ ಹತ್ತು ಹತ್ತು, John ten ten. ಯೇಸು ಕ್ರಿಸ್ತನು ಜೀವವನ್ನು ಕೊಡಲು, ಸಮೃದ್ಧಿಯಾದಂಥ ಜೀವ ಕೊಡಲು ಆತನು ಬಂದನು ಬಂದನು. ನಂಬೋಣ, ದೇವರ ಮಹಿಮೆಯನ್ನು ಕಾಣೋಣ. Have a blessed day. God bless you. Amen.